ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ನಿಜವಾಗ್ಲೂ ಕರ್ನಾಟಕದ ಸಮಸ್ತ ನಾಡಿನ ಎಲ್ರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳು. ನಾವು ಮಾಡೋ ಎಲ್ಲ ಕೆಲಸಗಳಿಗೂ ಸಪೋರ್ಟ್ ಮಾಡ್ತಾ ಇದ್ದೀರಾ. ವಿಶೇಷವಾಗಿ ಜೂನ್ ಎಂಟನೇ ತಾರೀಕು ಒಂದು ಅದ್ಭುತವಾದಂಥ ಕಾರ್ಯಕ್ರಮ ಜನಸ್ನೇಹಿ ಇತಿಹಾಸದಲ್ಲಿ ಜನಸ್ನೇಹಿ ಆಶ್ರಮದಲ್ಲಿ ಸೊ ಒಂದು ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಬರೋಬ್ಬರಿ ಮೂರು ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ. ಶ್ರೀ ಧರ್ಮಶನೇಶ್ವರ ಸ್ವಾಮಿಯವರ ಈ ಜಾತ್ರಾ ಮಹೋತ್ಸವದ ಎಲ್ಲ ಕಾರ್ಯಕ್ರಮಗಳಿಗೂ ನೀವಿದ್ರೆ ಚಂದ ಅಂತ ನಾನು ಅನ್ಕೋತಾ ಇದ್ದೀನಿ, ಹಾಗೆ ನಮ್ಮ ಕುಟುಂಬಸ್ಥರು ಅನ್ಕೋತಾ ಇದ್ದೀವಿ. ಸೊ ಹಾಗೆ ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳ ಆಶೀರ್ವಾದ ನಿಮ್ಗೆ ಸಿಗಬೇಕು ಅನ್ನೋದು ನಮ್ಮ ಉದ್ದೇಶ. ನಮಗೆಲ್ಲ ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ದೀರಾ, ಸಹಾಯ ಮಾಡ್ತಿದ್ದೀರಾ, ಇವರು ಎಲ್ರಿಗೂ ಕೂಡ ವಿಶೇಷವಾಗಿ ಎಂಟನೇ ತಾರೀಕು ದಯವಿಟ್ಟು ಎಲ್ಲರೂ ಕೂಡ ಬರಬೇಕು ಅಂತ ಮನಸ್ಫೂರ್ತಿಯಾಗಿ ಬೇಡ್ಕೊಳ್ತೀನಿ. ಅಥವಾ ಒಂದಷ್ಟು ಜನ ನನಗೆ ಫೋನ್ ಮಾಡಿಲ್ಲ, ಅಥವಾ ನನಗೆ ಫೋ ಅಥವಾ ನನಗೆ ಕಾರ್ಡ್ ಕಳಿಸಿಲ್ಲ, ಅಥವಾ ಇನ್ವಿಟೇಷನ್ ಕೊಟ್ಟಿಲ್ಲ ಅನ್ನೋ ಥರ ಯಾವುದು ಭಾವಿಸ್ದೆ. ಸೊ ಪ್ರತಿಯೊಬ್ಬರು ಕೂಡ ನಮ್ಮ ಕುಟುಂಬ ಅಂತ ಭಾವಿಸ್ತಾ ಈ ವಿಡಿಯೋ ಮುಖಾಂತರ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀವಿ. ಜೂನ್ ಎಂಟನೇ ತಾರೀಕು ಅಂದರೆ ಭಾನುವಾರ ಪ್ರತಿಯೊಬ್ಬರು ಕೂಡ ಜನಸ್ನೇಹಿ ಆಶ್ರಮದಲ್ಲಿ ಸೊ ನಡೀತಾ ಇರ್ತಕ್ಕಂಥ ಅದ್ಭುತವಾದಂಥ ಜಾತ್ರಾ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬನ್ನಿ. ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನಮ್ಮ ಮೇಲೆ ಹೀಗೆ ಇರಲಿ. ಸೊ ನೀವೆಲ್ಲರೂ ಬರ್ತೀರಾ ಅನ್ನೋ ನಿರೀಕ್ಷೆಯಲ್ಲಿ ನಮ್ಮ ಕುಟುಂಬ ಹಾಗೆ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳು ಕಾಯ್ತಾ ಇರ್ತೀವಿ. ಎಲ್ರಿಗೂ ಒಳ್ಳೇದಾಗಲಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಜನಸ್ನೇಹಿ ಮಂಜುಳಾ ಯೋಗೇಶ್ ಮಾತಾಡ್ತಿದ್ದೀನಿ. ನಿಜವಾಗ್ಲೂ ಖುಷಿ ಆಗುತ್ತೆ. ಸೊ ಎರಡು ವರ್ಷದಿಂದ ಸತತ ನೀವು ನೋಡಿದ್ದೀರಾ, ಜನಸ್ನೇಹಿ ಆಶ್ರಮದಲ್ಲಿ ಜಾತ್ರಾ ಮಹೋತ್ಸವ ನಡೀತಿದೆ. ಇದೇ ಎಂಟನೇ ತಾರೀಕು ಭಾನುವಾರ ಜನಸ್ನೇಹ ಜನಸ್ನೇಹಿ ಆಶ್ರಮದಲ್ಲಿ ಅದ್ಧೂರಿಯಾದ ಜಾತ್ರಾ ಮಹೋತ್ಸವ ನಡೀತಿರೋ ಕಾರಣ ನೀವೆಲ್ಲರೂ ಬರಬೇಕು ಅಂತ ನಮ್ಮ ಕಡೆಯಿಂದ ಕೇಳ್ಕೊತೀವಿ. ಯಾಕೆಂದ್ರೆ ನಿಮ್ಮೆಲ್ಲರ ಆಶೀರ್ವಾದ ನಮಗೆ ತುಂಬ ಇಂಪಾರ್ಟೆಂಟು. ಹಾಗೆ ಜನಸ್ನೇಹಿ ಜನಸ್ನೇಹಿ ಆಶ್ರಮದಲ್ಲಿ ಕೊಂಡ ಆಗಿರ್ಬೋದು, ಬೆಳಗ್ಗೆಯಿಂದ ಹಲವಾರು ಕಾರ್ಯಕ್ರಮಗಳಿರುತ್ತೆ. ಅದಕ್ಕೆಲ್ಲ ನೀವೆಲ್ಲ ಬಂದು ಆಶೀರ್ವಾದ ಮಾಡಬೇಕು ಅಂತ ನನ್ನ ಕಡೆಯಿಂದ ಕೇಳ್ಕೊತೀನಿ. Thank you.
ದಯವಿಟ್ಟು ಯಾರು ಕೂಡ ಅನ್ಯತಾ ಭಾವಿಸ್ಬೇಡಿ, ನನಗೆ ಕರೆದಿಲ್ಲ, ಕಾರ್ಡ್ ಕಳಿಸಿಲ್ಲ ಅಥವಾ ಫೋನ್ ಮಾಡಿಲ್ಲ, ಈ ರೀತಿ ಯಾರು ಕೂಡ ಭಾವಿಸದೆ ದಯವಿಟ್ಟು ನೀವು ಎಲ್ಲರೂ ಬಂದರೆ ನಾವು ತುಂಬ ಖುಷಿ ಪಡ್ತೀವಿ. ಸೊ ಈ ಒಂದು ಕಲಿಯುಗದ ಇತಿಹಾಸದಲ್ಲೇ ಒಂದು ಅನಾಥಾಶ್ರಮದಲ್ಲಿ ಜಾತ್ರೆ ನಡೀತಾ ಇರೋದು ಇದೇ ಪ್ರಪ್ರಥಮ ಬಾರಿಗೆ ಅಂತ ನಾನು ಅನ್ಕೋತೀನಿ. ಬರೋಬ್ಬರಿ ಮೂರು ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ. ಸೊ ಶ್ರೀ ಧರ್ಮಶನೇಶ್ವರ ಸ್ವಾಮಿಯವರ ಹಲವಾರು ಪೂಜಾ ಕಾರ್ಯಕ್ರಮಗಳು, ಸಾಕಷ್ಟು ನೋವು ಕಷ್ಟ, ಸಾಕಷ್ಟು ಸಂಕಷ್ಟಗಳಿಂದ ಸಾಕಷ್ಟು ಜನ ಬಳಲ್ತಾ ಇರ್ತೀರಾ. ಸೊ ಅಂಥವ್ರಿಗೆ ಒಂದು ಪರಿಹಾರ ಅಂತ ಏನಾದರೂ ಹೇಳಬೇಕು ಅಂದರೆ ಜನಸ್ನೇಹಿ ಆಶ್ರಮದಲ್ಲಿ ನಡೆಯುವಂಥ ಒಂದು ಜಾತ್ರಾ ಮಹೋತ್ಸವಕ್ಕೆ ಪಾಲ್ಗೊಂಡು ಇಲ್ಲಿರ್ತಕ್ಕಂಥ ಧರ್ಮಶನೇಶ್ವರ ಸ್ವಾಮಿಯವರ ಆಶೀರ್ವಾದ ಪಡ್ಕೊಂಡು ವಿಶೇಷವಾಗಿ ಯಾವತ್ತು ನಡೀತಕ್ಕಂಥ ಪೂಜಾ ಕಾರ್ಯಕ್ರಮಗಳು, ಹಾಗೆ ಕೊಂಡ ಆಗಿರ್ಬೋದು, ಸಾಕಷ್ಟು ಇನ್ನೂ ಹಲವಾರು ಕಾರ್ಯಕ್ರಮಗಳಿರುತ್ತೆ. ಚಲನಚಿತ್ರ ನಟ ನಟಿಯರು, ಇನ್ನೂ ಒಂದಷ್ಟು ಜನ ಗಣ್ಯ ವ್ಯಕ್ತಿಗಳು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದಾರೆ. ಮುಖ್ಯವಾಗಿ ಕರ್ನಾಟಕದಲ್ಲಿರ್ತಕ್ಕಂಥ ನೀವು ಎಲ್ಲರೂ ಕೂಡ ನಮಗೆ ಆಶೀರ್ವಾದ ಮಾಡೋಕ್ಕೆ ಬಂದೇ ಬರಬೇಕು. ಬಂದರೆ ನನಗೆ ತುಂಬ ಖುಷಿ ಆಗುತ್ತೆ. ಸೊ ಬರ್ತೀರಾ ಅಂತ ನಿರೀಕ್ಷೆಯಲ್ಲಿ ಕಾಯ್ತಾ ಇರ್ತೀವಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕಂಟಕ ಮಾತೆ. ಶನೇಶ್ವರ ಒಳ್ಳೇದು ಮಾಡಲಿ. ನಮಸ್ಕಾರ. Thank you.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮಂಜಮ್ಮ ಜೋಗತಿ. ಆ, ಬೆಂಗಳೂರಿನ ನೆಲಮಂಗಲ ಮುಖ್ಯ ರಸ್ತೆ ದಾನಾಪುರ ಹೋಬಳಿಯ ಆ, ಜನಸ್ನೇಹಿ ನಿರಾಶ್ರಿತರ ಆಶ್ರಮದ ಶ್ರೀ ಶ್ರೀ ಧರ್ಮಶನೇಶ್ವರ ಸ್ವಾಮಿಯ ಜಾತ್ರೆಗೆ ಆ ಕಾರ್ಯಕ್ರಮಕ್ಕೆ ನಾನು ಬರ್ತಾ ಇದ್ದೀನಿ. ನೀವೆಲ್ಲರೂ ಬನ್ನಿ, ನಾವು ನೀವು ಎಲ್ಲರೂ ಸೇರಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ. ಅದು ಅಲ್ಲದೆ ನಾವು ನೀವು ಒಂದು ಸ್ವಲ್ಪ ಕಷ್ಟ ಸುಖಗಳನ್ನು ಮಾತಾಡಿ ಆ ಕಾರ್ಯಕ್ರಮದ ಯಶಸ್ವಿಗೆ ಭಾಗಿಯಾಗೋಣ. ನಮಸ್ಕಾರ.
Thanks ಅಣ್ಣ. ಶನೇಶ್ವರ ಒಳ್ಳೇದು ಮಾಡಿ.
ಸ್ನೇಹಿತರೆ ನಮಸ್ಕಾರ. ಇವತ್ತು ಜನಸ್ನೇಹಿ ನಿರಾಶ್ರಿತರ ಆಶ್ರಮದ ವತಿಯಿಂದ ಇವತ್ತು ಶನೇಶ್ವರ ಸ್ವಾಮಿಯ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ಮೂರು ವರ್ಷದಿಂದ ನಮ್ಮ ಹುಡುಗ ಅನ್ನೋದಕ್ಕಿಂತ ನನ್ನ ತಮ್ಮ, ನನ್ನ ಮುದ್ದು ತಮ್ಮ ಅಂತಾನೆ ಹೇಳ್ತೀನಿ. ಯಾಕಂದ್ರೆ ಇವತ್ತು ಸಮಾಜಕ್ಕೆ ಕಾಲಿಡದೆ ಬಹಳ ಕಷ್ಟ ಅಂಥದ್ರಲ್ಲಿ ಸಮಾಜ ಸೇವೆಯಲ್ಲಿ ತೊಡಕೊಳ್ಳೋದಿದೆಯಲ್ಲ, ಅದು ಅಷ್ಟೊಂದು ಸಣ್ಣ ವಿಚಾರ ಅಲ್ಲ. ಯಾಕಂದ್ರೆ ನಾನು ಸಹ ಮೂವತ್ತು ವರ್ಷದಿಂದ ಸೇವೆಗಳನ್ನ ಮಾಡ್ಕೊಂಡು ಬಂದು ಹೋರಾಟ ಮಾಡಿ, ಸಾವಿರಾರು ಹೋರಾಟ ಮಾಡಿ, ಸಾವಿರಾರು ನೂರಾರು ಕೇಸ್ಗಳು ಹಾಕೊಂಡು ಇವತ್ತು ಸಾವಿರಾರು ಅನಾಥಗಳು ಅಂತ್ಯ ಸಂಸ್ಕಾರ ಮಾಡಿ ನಮ್ಮದೇ ಆದಂಥ ಒಂದು ಶೈಲಿಯಲ್ಲಿ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆದರೆ ಈ ಹುಡುಗ ಇನ್ನೊಂದು ಸ್ವಲ್ಪ ಹೆಜ್ಜೆ ಮುಂದೋಗಿ ಯಾರು ನಿರಾಶ್ರಿತರಿರ್ತಾರೆ, ಯಾರು ಮಕ್ಕಳು ತಂದೆ ತಾಯಿ ಅಂತ ನಮ್ಮ ಮನೆಯಿಂದ ಆಚೆ ಕಟ್ಟಿರ್ತಾರೆ, ಅವರು ಊಟ ಹಾಕ್ದಂಗೆ, ಬಟ್ಟೆ ಕೊಡ್ದಂಗೆ, ಮನೇಲಿ ಆಶ್ರಯ ಕೊಡ್ದಂಗೆ, ಅವ್ರಿಗೆ ಆರೋಗ್ಯಕ್ಕೆ ಸರಿಯಾಗಿ ಸ್ಪಂದಿಸ್ದಂಗೆ ಅಂತ ಒಂದು ಹಿರಿ ತಾಯಿ ತಂದೆಯನ್ನ ಇವತ್ತು ಎಲ್ಲೂ ಸಹ ಅನಾಥವಾಗಿ ಅವ್ರ ಬೀದಿಯಲ್ಲಿ ಭಿಕ್ಷೆ ಬಿಡಬಾರ್ದು, ಅವರೆಲ್ಲೂ ಸಹ ಇನ್ನೊಬ್ಬರ ಹತ್ರ ಕೈ ಚಾಚಿಕೊಂಡು ಬದುಕಬಾರ್ದು ಅಂತ ಹೇಳಿ ಅವ್ರಿಗೆಲ್ಲ ಕರ್ಕೊಂಡೋಗಿ ಬಹಳ ಅದ್ಭುತವಾಗಿ ಆಶ್ರಮನ ಮಾಡಿ ಅವ್ರನ್ನ ಆರೋಗ್ಯನ ನೋಡಿ ಅವರಿಗೆ ಮೂರೊತ್ತು ಊಟ ಹಾಕಿ ಬಿಸಿನೀರು ಕೊಟ್ಟು ಅವ್ರಿಗೆಲ್ಲರಿಂದ ಬಟ್ಟೆಗಳು ಕೊಟ್ಟು ಅವ್ರ ಸೇವೆ ಮಾಡ್ಕೊಂಡು ಇವತ್ತು ಈ ಮಟ್ಟಕ್ಕೆ ಬೆಳೆದು ನಿಂತಿದ್ದಾನೆ. ಇದು ಇವತ್ತಿನ ಕತೆ. ಆದ್ರೆ ಇದಕ್ಕಿಂತ ಹಿಂದೆ ನಮ್ಮ ಯೋಗಿದು ಇನ್ನೊಂದು ಕತೆ ಇದೆ. ಅಂದ್ರೆ ಇನ್ನೊಂದು ಕತೆ ಇದೆ ಅವನದು. ಪಾಪ ಆಟೋ ಓಡಿಸ್ಕೊಂಡು, ಟ್ಯಾಕ್ಸಿ ಓಡಿಸ್ಕೊಂಡು, ಆ ಬಾಡಿಗೆ ಕಾರು, ಇಷ್ಟಕ್ಕೂ ಸ್ವಂತ ಕಾರ್ ಇರ್ಲಿಲ್ಲ ಪಾಪ ಇವನ ಹತ್ರ.
ಟ್ಯಾಕ್ಸಿ.
ಆ ಇನೋವಾ ಕಾರು ಮತ್ತೆ ಯಾವ್ದಾದ್ರು ಕಾರುಗಳು ಓಡಿಸ್ಕೊಂಡು, ಅದರಲ್ಲೂ ಸಹ ಯಾರೇ ಒಬ್ಬರು ಬಸ್ ಸ್ಟ್ಯಾಂಡ್ ಅಲ್ಲಿ ಬಿಟ್ಟು ಹೋಗಿರ್ಲಿ, ಇನ್ನೊಂದು ಫುಟ್ಪಾತ್ ಅಲ್ಲಿ ಬಿಟ್ಟು ಹೋಗಿರ್ಲಿ, ಅಂಥವ್ರನ್ನೆಲ್ಲ ಕರ್ಕೊಂಡೋಗಿ ಅವತ್ತೇ ಇವನು ಗೊತ್ತಿರುವಂತ ಆಶ್ರಮಗಳಲ್ಲಿ ಕರ್ಕೊಂಡೋಗಿ ಸೇರಿಸಿ ಆ ಸೇವೆ ಮಾಡುವಂತ ಕೆಲಸಗಳು ಮಾಡ್ತಾ ಇದ್ದ. ಈಗ ಪಕ್ಕದ ಮನೇಲಿ ಯಾವ್ದಾದ್ರು ಹೆಣ ಬಿದ್ದಿದ್ರೆ ಯಾವಾಗ ಎತ್ತುತ್ತಾರಪ್ಪ ಅಂತ ಕಾಯ್ಕೊಂಡು ಕೂತಿರ್ತೀವಿ ಅಂತ ಕಾಲ.
ಅಂಥವ್ರನ್ನೆಲ್ಲ ಅವ್ರು ಸ್ನಾನ ಮಾಡಿ ಎಷ್ಟೋ ವರ್ಷಗಳಾಗಿರ್ತದೆ, ಅವ್ರಿಗೆ ಆರೋಗ್ಯ ಸರಿ ಇರಲ್ಲ, ವಾಸನೆ ಬರ್ತಿರ್ತದೆ. ಅವ್ರನ್ನೆಲ್ಲ ಎತ್ಕೊಂಡೋಗಿ ಫ್ರೆಶ್ ಆಗಿ ಸ್ನಾನ ಮಾಡಿ ಅವ್ರು ಹೊಸ ಬಟ್ಟೆ ಹಾಕಿ ಸೇವೆ ಮಾಡೋ ಮನೋಭಾವ ಭಗವಂತ ನನ್ನ ಸಹೋದರನಿಗೆ, ನನ್ನ ತಮ್ಮನ ಕೊಟ್ಟಿದ್ದಾರೆ. ಆ ಭಗವಂತ ಇನ್ನೂ ಸಹ ಹೆಚ್ಚಿನ ರೀತಿಯ ಶಕ್ತಿಯನ್ನು ಕೊಡ್ಲಿ. ಈ ಸಮಾಜಕ್ಕೆ ತನ್ನದೇ ಆದಂತ ಒಂದು ಆದರ್ಶ ಇದನ್ನ ನೋಡಿ ಒಂದಷ್ಟು ಜನ ಕಲೀಲಿ ಅಂತ ಹೇಳ್ತೀನಿ. ಯಾಕಂದ್ರೆ ಎಲ್ಲರೂ ಮುಂದೆ ಬರಬೇಕು. ಯಾಕಂದ್ರೆ ಇವತ್ತು ನಾವು ವೈಟ್ ಅಂಡ್ ವೈಟ್ ಹಾಕೊಂಡು, ಮೈಗೆ ಸೆಂಟ್ ಹೊಡ್ಕೊಂಡು, ಮುಖಕ್ಕೆ ಫೇರಲೋಲಿ ಹಾಕೊಂಡು, ನೀಟಾಗಿ ಶೇವ್ ಮಾಡ್ಕೊಂಡು ಫ್ರೆಶ್ ಆಗಿ ನಾವು ಆಚೆಗೆ ಬರ್ಬೋದು. ಆದ್ರೆ ವಯಸ್ಸಾದ ಕಾಲದಲ್ಲಿ ನಮ್ಮ ಗತಿ ಏನು ಅಂತ ನಿಜವಾಗ್ಲೂ ಯಾರಾದ್ರೂ ಯೋಚನೆ ಮಾಡ್ಲೇಬೇಕಾದಂತ ವಿಚಾರ. ಯಾಕಂದ್ರೆ ಇವತ್ತು ನಾವು ಹೀಗಿದ್ದೀವಿ, ನಾಳೆ ನನಗೆ ನನ್ನ ಮಕ್ಕಳು ನೋಡ್ತಾರಲ್ಲ, ನನಗೆ ಗೊತ್ತಿಲ್ಲ ನಮ್ಮ ಪರಿಸ್ಥಿತಿ ಎಲ್ಲಿಗೋ ಮುಟ್ಟುತ್ತೋ ಅಂತ. ಹಾಗಾಗಿ ಚೆನ್ನಾಗಿದ್ದಾಗ ನಾಲ್ಕು ಜನರು ಸೇವೆ ಮಾಡುವಂತ ಕೆಲಸ ಮಾಡೋಣ. ಎಲ್ಲರೂ ನಮ್ಮ ಯೋಗಿ ಜೊತೆ ಕೈ ಜೋಡಿಸೋಣ. ದಯವಿಟ್ಟು ಎಲ್ಲಾ ಸ್ನೇಹಿತರು ನಮ್ಮ ಹುಡುಗನ ಕಾರ್ಯಕ್ರಮಕ್ಕೆ ಬನ್ನಿ, ಆ ಶನೇಶ್ವರ ಸ್ವಾಮಿ ಆಶೀರ್ವಾದ ತಗೊಳ್ಳಿ ಅಂತ ಹೇಳಿ ಎಲ್ರಿಗೂ ನಾನು ಸ್ವಾಗತನ ಬಯಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Thank you, ಧನ್ಯವಾದ ಅಣ್ಣ. ನಿಜವಾಗ್ಲೂ ಬಹಳ ಖುಷಿ ಆಯಿತು. ಸೊ ಸಾಕಷ್ಟು ವರ್ಷಗಳಿಂದ ಇದೇ ಏರಿಯಾದಲ್ಲೇ ನಾನು ಇದ್ದಿದ್ದು, ಬಾಡಿಗೆ ಮನೇಲಿದ್ದೆ, ತುಂಬಾ ಕಷ್ಟಪಡ್ತಿದ್ದೆ. ಸಾಕಷ್ಟು ಸಮಾಜ ಸೇವೆಯನ್ನ ನನ್ನ ಕೈಲಾದಷ್ಟು ಮಟ್ಟಿಗೆ ಮಾಡ್ತಾ ಇದ್ದೆ. ಬಟ್ ಅದಕ್ಕೆ ಶಕ್ತಿ ತುಂಬಿ ಸ್ಫೂರ್ತಿಯಾಗಿ ಜೊತೆಗೆ ಬೆನ್ತಟ್ಟಿದ್ದಕ್ಕೆ ನಾನು ಈ ಮಟ್ಟಕ್ಕೆ ಜನರು ಗುರುಸೋ ತರ ಆಗಿದ್ದೀನಿ. ಸೊ ನಿಮ್ಮೆಲ್ಲರೂ ಪ್ರೀತಿ ವಿಶ್ವಾಸ ಉಳಿಸ್ಕೊಳ್ಳೋದೇ ನನ್ನ ಗುರಿ. ಜೊತೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಅಣ್ಣವ್ರು ಬರ್ತಾ ಇರೋದೇ ನಂಗೆ ತುಂಬಾ ಸಂತೋಷ.
ಖಂಡಿತ.
ಸೊ ಎಲ್ಲರೂ ಬನ್ನಿ. ಇಡೀ ಕರ್ನಾಟಕದ ಎಲ್ಲ ನನಗೆ ಸಹಾಯ ಮಾಡ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಪ್ರೀತಿಯಿಂದ ಆಹ್ವಾನ ಇದಕ್ಕೆ. ಯಾಕಂದ್ರೆ ಕರ್ನಾಟಕದ ಕಲಿಯುಗದ ಇತಿಹಾಸದಲ್ಲೇ ಒಂದು ಅನಾಥಾಶ್ರಮದಲ್ಲಿ ಜಾತ್ರೆ ನಡೀತಾ ಇದೆ ಅಂದ್ರೆ ಅದು ಸಾಧಾರಣ ಅಲ್ಲ. ಸೊ ಎಲ್ಲೂ ಕೂಡ ಆ, ಅನಾಥಾಶ್ರಮಗಳಲ್ಲಿ ಜಾತ್ರೆ ನಡೆಯೋದು ತುಂಬಾ ಕಮ್ಮಿ ಅಲ್ಲ, ನಾನು ನೋಡೂ ಇಲ್ಲ ಕ- ಹೇಳ್ಬೇಕು ಅಂದ್ರೆ.
ಇಲ್ಲ ಇಲ್ಲ,
ಸೊ ನಡೀತಾ ಇದೆ. ಸೊ ಆ ಭಗವಂತ ಶನೇಶ್ವರ ಸ್ವಾಮಿ ಅವರ ಆಶೀರ್ವಾದದಿಂದ ಅದು ಕಾರ್ಯ ನಡೀತಾ ಇದೆ. ಸೊ ಎಲ್ಲರೂ ಬನ್ನಿ, ಆಶೀರ್ವಾದ ಮಾಡಿ, ಒಳ್ಳೇದಾಗ್ಲಿ ಎಲ್ರಿಗೂ. ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ, ಧನ್ಯವಾದ.
ಎಲ್ಲರೂ ತಮ್ಮ ತನು ಮನ ಧನ ಸಹಕಾರದೊಂದಿಗೆ ಆಶ್ರಮನ ಮುನ್ನಡೆಸಿ.
Thank you, thank you.
ಎಲ್ರಿಗೂ ಒಳ್ಳೇದಾಗ್ಲಿ.